ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು ಈಕೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳ್ಸಿದ್ವಿ.
ಮಾಡಲ್ ಎಷ್ಟು ಗಾಡಿ?
ಅದು ಮಾಡಲು ಹನ್ನೊಂದು ಮಾಡಲ್ ಸರ್ ಅದು ಗಾಡಿ ಕಾರು.
ಓನರ್ ಎಷ್ಟಾಗಿದ್ದಾರೆ?
ಈಕೋ ಓನರು ಏಳನೇ ಓನರ್ ಆಗಿದೆ. ನಾವು ತಂದು ಎರಡು ತಿಂಗಳಾಯ್ತು, ನಾವು ಹೆಸ್ರ ಮ್ಯಾಗ ಮಾಡಿಸ್ಕೊಂಡೀವಿ. ಎಂಟನೇ ಓನರ್ ಆತತೆ.
ಎಂಟು ಓನರ್ ಆಗಿದೆಯಾ?
ಹಾಂ, ಎಂಟು ಓನರ್ ಆತತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್ ಗಾಡಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಎಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಓಡೈತೆ ಸರ್, ಎಪ್ಪತ್ತ ಎರಡು ನಾಲ್ಕು ಓಡೈತೆ ಸರ್ ಅದು.
ಇಪ್ಪತ್ತೆರಡು ನಾಲ್ಕು ಕೊಡೈತೆ.
ಹಾಂ.
Tyre condition?
Tyre ಮುಂದೆ ಎಂಬತ್ತು ಪರ್ಸೆಂಟ್ ಇದಾವೆ ಸರ್, ಹಿಂದೆ ಫಾರ್ಟಿ ಪರ್ಸೆಂಟ್ ಇದಾವೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಏನು ಲೋನ್ ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ?
ಹ್ಞೂ.
ಎಷ್ಟು ಕೊಡ್ತೀರಾ ಮೈಲೇಜ್ ಇದು?
ಇದು ಒಂದು ಹದಿನೈದು ಕೊಡ್ತದೆ ಸರ್ ಲಾಂಗ್. ಅದ್ರಾಗ ಎಲ್ ಪಿ ಜಿ ಕೂಡ ಫಿಟ್ ಮಾಡಿಸ್ಕೊಂಡಿವಿ ಸರ್ ನಾವು.
ಹಾಂ ಹಾಂ.
ಅದು ನಾವು ಏನು ಬ್ಯಾಡ ಅಂತ ನಮ್ಮದು ಓಮ್ನಿ ಐತೆ ಸರ್, ಅದು ನಮ್ಗೇನು ಸೂಟ್ ಆಗವಲ್ದು ಅಂತ ನಾವು ದೊಡ್ಡ ಗಾಡಿ ಅಂತ ಮಾರಕತ್ತೀವಿ ಸರ್ ಅಷ್ಟೇ.
ಸೀಟಿಂಗ್ ಎಷ್ಟು ಗಾಡಿ ಇದೆ?
ಇದು ಫೈವ್ ಸೀಟರ್ ಸರ್ ಗಾಡಿ.
ಫೈವ್ ಸೀಟರ್ ಗಾಡಿ.
ಹ್ಞೂ.
ಯಾವುದೋ ಡೆಂಟು ಸ್ಕ್ರಾಚಸ್ಸು ಹತ್ರ ಏನಿಲ್ಲ?
ಅಂಥವು ಏನಿಲ್ಲ ಸರ್, ಗಾಡಿ ಮ್ಯಾಗಂತೂ ಡೆಂಟ್ ಸ್ಕ್ರಾಚ್ ಏನಿಲ್ಲ. ಆ ಥರ ಇದು ಬಳ್ಳಾರಿ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು? ಬಳ್ಳಾರಿ?
ಹಾಂ, ಬಳ್ಳಾರಿ ಸರ್.
ಅಲ್ಲಿ ಲೋಕಲ್ಲ?
ಹಾಂ, ಲೋಕಲ್ ಸರ್. ನಾವು ತಂದು ಬರೀ ಎರಡು ತಿಂಗ್ಳಾಯ್ತು ಸರ್ ಅಷ್ಟೇ ಸರ್ ಗಾಡಿ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅದು ಕ್ಯಾರಿಯರ್ ನಮ್ಮದೇ ಇತ್ತು ಸರ್. ನಾವು ನಮ್ಮ ಗಾಡಿಗೆ ಬೇಕಾದ್ರೆ ನಾವು ಮತ್ತೆ ಬೇರೆ ನಮ್ಮ ಗಾಡಿಗೆ ಹಾಕ್ಯಂತೀವಿ ಅದು.
ಹಾಂ ಹಾಂ.
ಗಾಡಿಗೆ ಅಂತ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಮಾಮೂಲಿ ಮ್ಯೂಸಿಕ್ ಸಿಸ್ಟಮ್ ಐತೆ.
ಹ್ಞೂ.
ಅದೇನೋ ಮ್ಯೂಸಿಕ್ ಸಿಸ್ಟಮ್ನ ಒಳಗೆ ಬಾಕ್ಸ್ ಒಂದು ಹಾಕ್ಸಿವಿ, ಅದು ಮ್ಯೂಸಿಕ್ ಬರೋಕೆ ಅಷ್ಟೇ ಸರ್.
ಹ್ಞೂ ಹ್ಞೂ.
ಮುಂದೆ ಎರಡು ಫೋಗ್ ಲ್ಯಾಂಪ್ ಹಾಕ್ಸಿವಿ, ಏನಿಲ್ಲ ಸರ್ ಅಷ್ಟೇ.
ಹ್ಞೂ. ಇವಾಗ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಬಳ್ಳಾರಿ ಸರ್.
ಬಳ್ಳಾರಿ. ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಹ್ಞೂ, ಅದು ಎರಡು ನಲವತ್ತೈದು ಹೇಳಕತ್ತೀನಿ ಸರ್.
ಹ್ಞೂ.
ಬಂದರೆ ನೋಡಿ ಕೊಡ್ತೀನಿ ಸರ್. ಗಾಡ್ಯಾಗಂತೂ ಏನು ಕೆಲಸ ರಿಪೇರಿ ಮಾಡೋಷ್ಟು ಏನಿಲ್ಲ ಸರ್. ಅವ್ರು ಟೈರ್ ಒಂದು ಹಾಕ್ಸ್ಕೋಬೇಕು ಸರ್ ಹಿಂದೆ ಒಂದು ಸ್ವಲ್ಪ ದಿನ ಆದ್ಮೇಲೆ.
ಈಗ ಎರಡು ನಲ್ವತ್ತೈದು ಹೇಳ್ತಿದ್ರು.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಏನೋ ಒಂದು ಐದು ಸಾವಿರ ಅವ್ರ ಗಾಡಿ ನೋಡಿದ್ರೆ ಹೆಚ್ಚು ಮಾಡಿ ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಇನ್ನೊಂದು ಐದು ಸಾವಿರ ಬಿಡ್ತೀರಾ?
ಒಂದು ಐದು ಸಾವಿರ ನೋಡಿ, ಅವ್ರು ಬಂದರೆ ಕಸ್ಟಮರ್ ಬಂದು ನೋಡಿದ್ರೆ ಒಂದು ಐದು ಸಾವಿರ ಕಡಿಮೆ ಮಾಡಿ ಕೊಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಅವ್ರು ಬರಲಿ ಸರ್, ಬಂದು ಅವ್ರು ಗಾಡಿ ನೋಡಿದ್ರೆ ಒಂದು ಐದು ಸಾವಿರ ಸ್ವಲ್ಪ ನೋಡಿ ಹತ್ತು ಸಾವಿರ ಕಡಿಮೆ ಮಾಡಿ ಕೊಡ್ತೀವಿ.
Okay, thank thank you.
Thanks sir.